AGRIBRAND ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮತ್ತು ನಾವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಬ ಬರಗಾಲ ಅಂತ ಘೋಷಣೆ ಆದ ವರ್ಷ ಇದೆ. ಈ ವರ್ಷ ನಾವು ಏನು ಮಾಡಿದ್ವಿ, ಬೆಳೆ ವಿಮೆ ಅಂದರೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ರೈತರು ತಮ್ಮ ತಮ್ಮ ಹೊಲಕ್ಕೆ ಬೆಳೆ ವಿಮೆಯನ್ನು ದಾಖಲಿಸಿಕೊಂಡ್ರು. ಈಗ ಅದು ಬೆಳೆ ವಿಮೆ ಯಾವ ಸ್ಟೇಟಸ್ನಲ್ಲಿ ಐತಿ ಅಂದ್ರೆ ಇಲ್ಲಿವರೆಗೆ ಆದರೂ ನಮಗೆ ಬೆಳೆ ವಿಮೆ ಬಂದಿಲ್ಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿಗೆ ಬಂದು ಇಪ್ಪತ್ತ್ಮೂರು ದಾ ಇಪ್ಪತ್ತ್ನಾಲ್ಕನೇ ವರ್ಷದ ಎರಡನೇ ಈಗ ನಾವು ಫೆಬ್ರವರಿ ಮತ್ತು ಮಾರ್ಚದಲ್ಲಿದ್ದೀವಿ. ಈ ಸಂದರ್ಭದಲ್ಲಾದ್ರೆ ನಮಗೆ ಬೆಳೆ ವಿಮೆ ಬರ್ತಾ ಅಂತ ಭಾಳಷ್ಟು ರೈತರು ಕಾಯ್ಕೊಂತ ಕುಂತಾರೆ. ಈಗ ಅದು ಬೆಳೆ ವಿಮೆ ಯಾವ ರೀತಿ ಐತಿ ಅಂತ ನಾವು ನಮ್ಮ ನಮ್ಮ ಸ್ಟೇಟಸ್ ಯಾವ ರೀತಿ ಐತಿ ಅಂತ ನಾವು ತಿಳ್ಕೊಬೇಕಪ್ಪ ಅಂತಂದ್ರೆ ನಾವು ನಮ್ಮ ನಮ್ಮ ಸ್ಮಾರ್ಟ್ಫೋನ್ ಮುಖಾಂತರ ಯಾವ ಥರ ಹೋಗ್ಬೋದು, ನಾವು ಯಾವ ಥರ ಅದನ್ನು ನೋಡ್ಬೋದು ಅಂತ ನಾನು ನಿಮ್ಗೆ ತಿಳ್ ತಿಳಿಸ್ತೀನಿ. ಸಂರಕ್ಷಣೆ ಅಂತಂತ ಹೇಳಿ ನಾವು ನಮ್ಮ ಗೂಗಲ್ ಅಥವಾ ಚ ಚ ಇದರ ಮುಖಾಂತರ ಹೋಗಿ ನಾವಲ್ಲಿ ಟೈಪ್ ಮಾಡಿದಾಗ ಸಂರಕ್ಷಣೆ ಅಂತಂತಂದು ನಮ್ಗೆ ಅಲ್ಲಿ ಗೋಚರ ಆಗುತ್ತೆ. ಈ ಗೋಚರ ಆದ ಅದನ್ನು ನಾವು ನಾವು ಇದನ್ನು ಮಾಡ್ಕೋಬೇಕಾಗುತ್ತೆ. ಅದು ಮುಂದೆ ಏನಾಗುತ್ತಪ್ಪ ಅಂದ್ರೆ ನಾವು ಚೆಕ್ ಸ್ಟೇಟಸ್ ಅಂತ ಮುಟ್ಬೇಕಾಗುತ್ತೆ. ಅದಕ್ಕೂ ಮುಂಚೆ ಏನು ಬಂದಿರುತ್ತಪ್ಪ ಅಂತಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಲ್ಲಿ ಸಮರ್ ಅಂತ ಇರುತ್ತೆ. ಸಮರ್ ಅಂತ ಇದ್ದಾಗ ನಾವು ಏನು ಮಾಡಬೇಕಾಗುತ್ತೆ, ಅದನ್ನು ಖರೀಫ್ ಅಂತ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ನಾವು ಮುಂಗಾರು ಹಂಗಾಮಿನಲ್ಲಿ ಬೆಳೆ ವಿಮೆ ತುಂಬಿರೋದ್ರಿಂದ ನಾವು ಅದನ್ನು ಖರೀಫ್ ಅಂತಂತ ಮಾಡ್ಕೊಂಡಾಗ ಅದನ್ನು ನಾವು ಮುಂದೆ ಹೋಗಬೇಕಾಗುತ್ತೆ. ಮುಂದೆ ಹೋದಾಗ ನಾವು ಮತ್ತೆ ಚೆಕ್ ಸ್ಟೇಟಸ್ ಅಂತ ನಾವು ಮುಟ್ಕೋಬೇಕಾಗುತ್ತೆ. ಮುಟ್ಟಿದ ನಂತರ ನಮಗೆ ಏನು ಗೋಚರ ಆಗುತ್ತಪ್ಪ ಅಂತಂತಂದ್ರೆ ಅಲ್ಲಿ ನಾವು ನಮ್ಮ ಸ್ಟೇಟಸ್ಸಿಗೆ ಹೋಗಬೇಕಾಗುತ್ತೆ. ಹೋಗಬೇಕಾದಾಗ ಅಲ್ಲಿ ಈ ಥರ ಬರುತ್ತೆ. ಏನಂದ್ರೆ ಅಲ್ಲಿ ಒಂದು ನಿಮ್ಮ ಅರ್ಜಿ ನಂಬರ್ ಹಾಕ್ರಿ, ಅಥವಾ ಆಧಾರ್ ನಂಬರ್ ಹಾಕ್ರಿ, ಅಥವಾ ನಿಮ್ಮ ಫೋನ್ ನಂಬರ್ ಹಾಕ್ರಿ ಅಂತ. ಇದರಲ್ಲಿ ಮೂರರಲ್ಲಿ ನಾವು ನಮ್ಮ ಅರ್ಜಿಯ ಅಂದ್ರೆ ಬೆಳೆ ವಿಮೆ ತುಂಬಿದ ಅರ್ಜಿಯನ್ನು ತು ಹಾಕಿದಾಗ ಮಾತ್ರ ನಮಗೆ ನಮ್ಮದು ಎಷ್ಟು ಲಾಸ್ ಆಗೈತಿ, ಎಷ್ಟು ಪರಿಹಾರ ಬಂತು, ಎಷ್ಟು ಅಂತ ತಿಳಿಯೋದು ನಮಗಾಗುತ್ತೆ. ಅಲ್ಲಿ ಒಂದು ಕ್ಯಾಪ್ಚರ್ ಕೋಡ್ ಇರುತ್ತೆ, ಅದನ್ನ ಹಾಕಬೇಕಾಗತ್ತೆ. ಹಾಕಿದ ನಂತರ ಈ ಥರ ನಮಗೆ ಬೆಳೆ ವಿಮೆದ್ದು ನಮಗೆ ಗೋಚರ ಆಗುತ್ತೆ. ಏನಪ್ಪ ಅಂತಂದ್ರೆ ಸದ್ಯ ನೋಡಿರಿ, ಪೇಮೆಂಟ್ ಪೇಮೆಂಟ್ ಪ್ರೋಗ್ರೆಸ್ ಅಂತ ಹೇಳುತ್ತೆ, ಪ್ರೊಸೆಸ್ ಇನ್ ಪ್ರೋಗ್ರೆಸ್ ಅಂತ ಹೇಳುತ್ತೆ. ಅಂದ್ರೆ ಇವತ್ತು ಅಥವಾ ನಾಳೆ ದಿನದಲ್ಲಿ ನಮಗೆ ಬರುತ್ತೆ. ಇದು ಯಾವುದಪ್ಪ ಅಂತಂತಂದ್ರೆ ಹತ್ತಿ ಬೆಳೆ ಲಾಸ್ ಆಗಿದ್ದಂಥ ಹತ್ತಿ ಬೆಳೆಗೆ ಯಾರು ಬೆಳೆ ವಿಮೆ ತುಂಬಿರಿ ಅಂಥ ರೈತರಿಗೆ twenty five twenty nine point six three zero loss ಅಂದ್ರೆ ಅದು ಅಷ್ಟು ನಮ್ಮ ನಾವು ತುಂಬಿದ ಹಣಕ್ಕೆ ಅಷ್ಟು ಪರಿಹಾರ ಸಿಗುತ್ತೆ. ಅದೇ ರೀತಿ ನಾವು ಇನ್ನೊಂದು ನಾವು ಇದೇ ಅದೇ ರೀತಿ ಅರ್ಜಿ ನೋಡ್ಬೋದಪ್ಪ ಅಂತಪ್ಪ ಅಂದ್ರೆ ಮೆಕ್ಕೆಜೋಳ ನಾವು ತುಂಬಿದ ಅಂದ್ರೆ ನೀರಾವರಿ ಬೆಳೆಗೆ ನಾ ಹೇಳ್ತಾ ಇರೋದು. ನೀರಾವರಿ ಬೆಳೆ ಮೇಲೆ ಯಾರು ತುಂಬಿರ ಅವ್ರದ್ದು ಇದು ಏನಾಗುತ್ತೆ ಅಂದ್ರೆ ಮೆಕ್ಕೆಜೋಳ ನಮ್ಮ ಹೋಬಳಿಯಲ್ಲಿ ಮೂವತ್ತೈದು ಪಾಯಿಂಟ್ ಇಪ್ಪತ್ತೊಂದರಷ್ಟು ಶಾರ್ಟ್ ಫಾಲ್ನಲ್ಲಿ ತೋರಿಸ್ತಾ ಐತೆ. ಅಂದ್ರೆ ಈಗ ಅದು ಕೂಡ ಏನಂತ ಅಂತ ಇದು ನೋಡ್ರಿ ಇಲ್ಲಿ payment in progress, process in progress ಅಂತ. ಅಂದ್ರೆ ಇವತ್ತು ಅಥವಾ ನಾಳೆ ಆಗುತ್ತಾ ಅಂತ ಅರ್ಥ ರೀ. ನಾಳೆ ಅಥವಾ ನಾಡ್ದು, ಒಟ್ಟು ಇದೇ ವಾರದಲ್ಲಿ ಪೇಮೆಂಟ್ ಈ ಥರ ಬರುತ್ತೆ. ಯಾರ್ಯಾರು ಬೆಳೆ ವಿಮೆ ತುಂಬಿಕೊಂಡ್ರಿ ಅವರು ನಿಮ್ಮ ಮೊಬೈಲ್ ಫೋನ್ ಮುಖಾಂತರ ನೀವು ಈ ಥರ ಹೋಗಿ ಸಂರಕ್ಷಣೆ ಅಂತ ನೀವು ಟೈಪ್ ಮಾಡಿ, ಆ ಟೈಪ್ ಮಾಡಿ ಅದರಲ್ಲಿ ನೀವು ಓ ಇದು ಸೈಟ್ ಓಪನ್ ಆಗುತ್ತೆ. ಓಪನ್ ಆದಾಗ ಚೆಕ್ ಸ್ಟೇಟಸ್ ಅಂತ ಮುಟ್ಕೊಂಡು ಮತ್ತು ಅದು ಅಲ್ಲಿ ಸಮರ್ ಅಂತ ಇರುತ್ತೆ, ಅದನ್ನ ಖರೀಫಿಗೆ ನಾವು ಇದು ಮಾಡ್ಕೋಬೇಕಾಗುತ್ತೆ. ಈ ಥರ ಖರೀಫ್ ಅಂತ ಮಾಡಿಕೊಂಡು ನಮ್ಮದು ಅರ್ಜಿ ನಂಬರ್ ಸಲ್ಲಿಸಿ, ನಾವು ಅಲ್ಲೊಂದು ಕ್ಯಾಪ್ಚರ್ ಕೋಡ್ ಇರುತ್ತೆ, ಅದನ್ನ ಹಾಕಿದಾಗ ಈ ಥರ ನಮ್ಮ ಪೇಮೆಂಟ್ ತೋರಿಸುತ್ತೆ. ಇವತ್ತು ಅಥವಾ ನಾಳೆ ಈ ಪೇಮೆಂಟ್ ಬರುತ್ತೆ. ಎಲ್ಲರಿಗೆ ಈ ಪೇಮೆಂಟಿನಾಗ ಎಲ್ಲರಿಗೂ ಕುತೂಹಲ ಇತ್ತು, ಯಾವತ್ತು ಬರುತ್ತೆ, ಏನು ಬರುತ್ತೆ ಅಂತ. ಈ ಪೇಮೆಂಟ್ ಮಾಹಿತಿಯನ್ನು ನಾವು ತಿಳಿಸಿದ್ವಿ, ಯಾವ ಥರ ನೋಡ್ಬೋದು ಅಂತ ನಾವು ತಿಳಿಸಿದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.